ಬಾಲಿವುಡ್ನ ಮೂವರು ಖಾನ್ಗಳು aamir khan, Salman Khan ಮತ್ತು shah rukh khan Ananth Ambani ಮತ್ತು Radhika Merchant ವಿವಾಹ ಪೂರ್ವ ಎರಡನೇ ದಿನದಂದು ಡ್ಯಾನ್ಸ್ ಪ್ರದರ್ಶನಗಳನ್ನು ನೀಡಲು ಒಟ್ಟಿಗೆ ಸೇರಿದ್ರು. ಮೂವರು ಸಂಗೀತಕ್ಕೆ ಕುಣಿತಾ ಇರುವ ಹಲವಾರು ವಿಡಿಯೋಗಳು ಮತ್ತು ಚಿತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ಹರಿದಾಡ್ತಾ ಇದೆ. ಶಾರುಖ್, ಸಲ್ಮಾನ್, aamir khan ಹಲವು ವರ್ಷಗಳ ನಂತರ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಈ ಒಂದು ಈವೆಂಟ್ಗಾಗಿ ಶಾರುಖ್ ಮತ್ತು Salman Khan ಕಪ್ಪು ಕುರ್ತಾ ಮತ್ತು ಪೈಜಾಮಾ ಧರಿಸಿದ್ದಾರೆ. ಅಮೀರ್ ಹಸಿರು ಉಡುಗೆಯನ್ನ ಆರಿಸಿಕೊಂಡಿದ್ದಾರೆ. ಈ ಕ್ಲಿಪ್ನಲ್ಲಿ ಅವರು ರಾಮ್ ಚರಣ್ ಮತ್ತು ಜೂನಿಯರ್ ಎನ್ಟಿಆರ್ ಅಭಿನಯದ RRR ನಾಟು ನಾಟು ಹಾಡಿನ ಹುಕ್ ಸ್ಟೆಪ್ ಮಾಡ್ತಾ ಇರುವುದು ಕಾಣಬಹುದು. ಆದ್ರೆ ಆ ಸ್ಟೆಪ್ ಹಾಕಲು ಅವರಿಂದ ಸಾಧ್ಯನೇ ಆಗಿಲ್ಲ. ಇದು ತಮ್ಮಿಂದ ಆಗಲ್ಲ ಎಂದು ತೋರುತ್ತಲೇ ಅವರೆಲ್ಲರೂ ಪರಸ್ಪರ ಪ್ರಸಿದ್ಧ ಹಾಡುಗಳ ಸ್ಟೆಪ್ಸ್ ಹಾಕಿ ಪ್ಯಾಚ್ ಅಪ್ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಸಲ್ಮಾನ್, ಅಮೀರ್ ಮತ್ತು ಶಾರುಖ್ ಅವರು ದಿಲ್ಸೆ ಚಿತ್ರದ ಚಯ್ಯ ಚಯ್ಯ, ಮುಜ್ಸೆ ಶಾದಿ ಕರೋಗಿಯಿಂದ ಜಿನ್ಕೆ ಹೈ ಚಾರ್ ದಿನ್ ಮತ್ತು ರಂಗ್ದೆ ಬಸಂತಿಯಿಂದ ಮಸ್ತಿ ಕಿ ಪಾಠಶಾಲಾ ಹಾಡಿನ ಟ್ರೆಂಡಿ ಸ್ಟೆಪ್ಸ್ ಗಳನ್ನ ಹಾಕಿ ಪ್ಯಾಚ್ ಅಪ್ ಮಾಡಿದ್ದಾರೆ. ಒಟ್ನಲ್ಲಿ RRRನ ಜನಪ್ರಿಯ ನಾಟು ನಾಟು ಹಾಡಿಗೆ ಸ್ಟೆಪ್ ಹಾಕಲು ಬಾರದೆ ಒದ್ದಾಡಿದ ಬಾಲಿವುಡ್ನ ಮೂವರು ಖಾನ್ಗಳು ಕಡೆಗೆ ತಮ್ಮದೇ ಚಿತ್ರಗಳ ಸ್ಟೆಪ್ಸ್ ಅನ್ನ ಹಾಕಿ ಮೇಕ್ ಓವರ್ ಮಾಡಿದ ಘಟನೆ ಅಂಬಾನಿ ಕುಟುಂಬದ ವಿವಾಹ ಪೂರ್ವ ಸಮಾರಂಭದಲ್ಲಿ ಸಖತ್ ನಗು ತರಿಸಿತ್ತು. ಹಾಗೆ ಸಖತ್ ಎಂಟರ್ಟೈನ್ ಆಗಿ ಕೂಡ ಇತ್ತು.